ಇತ್ತೀಚೆಗೆ ಮೈಸೂರು ನಗರದ ಉದಯಗಿರಿಯಲ್ಲಿ ನಡೆದಂಥ ದುರ್ಘಟನೆ ಖಂಡನೀಯವಾದ್ದು. ಶ್ರೀರಾಮ ಸೇನೆ ಸಂಘಟನೆ ನಾವು ಖಂಡಿಸ್ತಾ ಇದ್ದೀವಿ, ವಿರೋಧಿಸ್ತಾ ಇದ್ದೀವಿ. ಉದಯಗಿರಿ ಘಟನೆ ಇದು ಮೊದಲನೇದಲ್ಲ, ಕೊನೆಯದ್ದು ಅಲ್ಲ. ಎಲ್ಲಿವರೆಗೆ ಕಾಂಗ್ರೆಸ್ಸಿನ ಕುಮ್ಮಕ್ಕು, ಕಾಂಗ್ರೆಸ್ಸಿನ ತುಷ್ಟೀಕರಣ, ಕಾಂಗ್ರೆಸ್ಸಿನ ಮುಸ್ಲಿಂ ಕಿಡಿಗೇಡಿಗಳ ಕವಚ ಇರುತ್ತೋ ಅಲ್ಲಿವರೆಗೆ ಈ ರೀತಿಯ ದುರ್ಘಟನೆಗಳು ನಿರಂತರವಾಗಿ ನಡೀತಾ ಇರುತ್ತೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಕಾಂಗ್ರೆಸ್ಸು ಇಂಥ ಕಿಡಿಗೇಡಿಗಳು, ಗಲಭೆಕೋರರ ಕೇಸುಗಳನ್ನು ವಾಪಸ್ ತಗೊಳ್ತಾರೆ, ಅವರು ಬೇಲ್ ಮೇಲೆ ಬಿಡಿಸ್ತಾರೆ, ಅವರಿಗೆ ಎಲ್ಲ ರೀತಿಯ ರಕ್ಷಣೆ ಸಿಗತ್ತೆ ಅಂತನ್ನುವಂಥದ್ದು ಗೊತ್ತಿದ್ದೇ ಈ ರೀತಿಯ ಕುಕೃತ್ಯಗಳು ಮೇಲಿಂದ ಮೇಲೆ ನಡೀತಾ ಇದ್ದಾವೆ. ಇದು ಒಂದಾದರೆ, ಇನ್ನೊಂದು, ಈ ಮುಸ್ಲಿಂ ಏರಿಯಾಗಳಲ್ಲಿ ಅವರ ಇಲ್ಲೀಗಲ್ ಕಾನೂನು ಬಾಹಿರ ಚಟುವಟಿಕೆಗಳು ನಿರಂತರವಾಗಿ ನಡೀತಾ ಇರ್ತವೆ. ಅದು ಡ್ರಗ್ ಮಾಫಿಯಾ ಇರ್ಬೋದು, ಸೆಕ್ಸ್ ಮಾಫಿಯಾ ಇರ್ಬೋದು, ಚಾಕು, ತಲವಾರ್, ಪಿಸ್ತೂಲ್ ಮಾರಾಟ ಇರ್ಬೋದು, ಗಾಂಜಾ ಇರ್ಬೋದು, ಹೀಗೆ ಅನೇಕ ಕಾನೂನು ಬಾಹಿರ ಚಟುವಟಿಕೆಗಳು ನಿರಂತರವಾಗಿ ನಡೀತಾನೆ ಇರ್ತವೆ. ಅದಕ್ಕೆ ಪೊಲೀಸ್ ಇಲಾಖೆ ಹಿಡಿತಾ ತಂದರೆ, ಪೊಲೀಸ್ ಇಲಾಖೆ ಅದು ಹದ್ದು ಬಸ್ನಲ್ಲಿ ತಂದರೆ ಪೊಲೀಸರನ್ನ ಹೆದರ್ಸೋಗೋಸ್ಕರ ಈ ರೀತಿಯ ಕುತಂತ್ರಗಳು ನಡೀತಾ ಇರ್ತವೆ. ಇನ್ನು ಹಿಂದೂಗಳು ಆ ಏರಿಯಾದಲ್ಲಿ ಇರುವಂಥವ್ರನ್ನ ಹೆದರಿಸಿ ಓಡಿಸುವಂಥದ್ದು ಕೂಡ ಈ ರೀತಿಯ ಕುಕೃತ್ಯ ನಡೀತಾ ಇರುತ್ತೆ. ಅದು D G Halli, K G Halli ಇರ್ಬೋದು, ಶಿವಮೊಗ್ಗದ ರಾಗಿಗುಡ್ಡದ ಗಲಾಟೆ ಇರ್ಬೋದು, ಇನ್ನು ಹುಬ್ಬಳ್ಳಿಯ ಗಲಾಟೆ ಇರ್ಬೋದು. ಒಂದು ನಿಮಿತ್ತ ಬೇಕಾಗಿರುತ್ತೆ. ಇಲ್ಲಿ ಉದಯಗಿರಿಯಲ್ಲಿ ಸತೀಶ್ ಅನ್ನುವಂಥನು ಬಲಿಪಶು ಮಾಡಿದರು. ಸತೀಶನ ಸ್ಟೇಟಸ್ನಲ್ಲಿ ಇದ್ದಂಥದ್ದು ಒಂದು ವಾರ ಮುಂಚೆನೇ ಓಡಾಡ್ತಾ ಇದೆ, ಅವಾಗೇನೂ ಆಗಲಿಲ್ಲ. ಇದು ವ್ಯವಸ್ಥಿತವಾಗಿ ಸತೀಶನ ಫೋ ಡ್ರೈ ಫುಡ್ ಏನು ಒಂದು ಉದ್ಯೋಗ ಇದೆ, ಅದನ್ನೂ ಮುಚ್ಚಿ ಹಾಕಬೇಕು, ಅದನ್ನೂ ತಡಿಬೇಕು ಅನ್ನುವಂಥದ್ದು ಕೂಡ ಕುತಂತ್ರ ಇದೆ. ಸೊ ಇದರಲ್ಲಿ ಸತೀಶ್ ಅಂದು ಎಳ್ಳಷ್ಟೂ ತಪ್ಪಿಲ್ಲ. ಸ್ಟೇಟಸ್ ಅವರು ಹಾಕಿದ್ದಲ್ಲ, ಅದು ಯಾರದೋ ಹಾಕಿದ್ದನ್ನೇ ಇವ್ರು ತಗೊಂಡು ಅದನ್ನು ಪ್ರಸಾರ ಮಾಡಿದ್ದಾರೆ, ಪ್ರಚಾರ ಆಗಿದೆ ಅಷ್ಟೇ. ಸೊ ಈ ಹಿನ್ನೆಲೆಯಲ್ಲಿ ನಾನು ಹೇಳೋದು, ಸತೀಶ್ ಅವರಿಗೆ ಗಲಾಟೆ ಮಾಡೋದೇ ಉದ್ದೇಶ ಇದ್ದರೆ ಅವರ ಡ್ರೈ ಫುಡ್ ಫ್ಯಾಕ್ಟ್ರಿಯಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಮುಸ್ಲಿಂ ಮಹಿಳೆಯರು, ಹುಡುಗರು ಕೆಲಸ ಮಾಡ್ತಾ ಇದ್ದಾರೆ. ಸೊ ಯಾ ಯಾಕೆ ಹಾಗಾದರೆ ಇದು ಇದು ಗಲಾಟೆನೇ ಗಲಭೆನೇ ಮಾಡೋದಿತ್ತು ಅಂದ್ರೆ ಅವ್ರನ್ನ ಯಾಕೆ ತೊಗೊಳ್ತಿದ್ರು?
ಇದು ವ್ಯವಸ್ಥಿತವಾದಂಥ ಒಂದು ದೊಡ್ಡ ಗಲಭೆ ಮಾಡುವಂತಹದ್ದೇ ಒಂದು ಕುತಂತ್ರ ಇದು. ನಾಲ್ಕು ಜನ ಪೊಲೀಸ್ ಆಫೀಸರ್ಗಳು ಯಾರು ಇದ್ದರು ಅವರು ಈ ಮುಸ್ಲಿಂ ಕಿಡಿಗೇಡಿಗಳ ಅವ್ಯವಹಾರವನ್ನು, ಕಾನೂನು ಬಾಹಿರ ಚಟುವಟಿಕೆಗೆ ಹಿಡ್ತಾ ತಂದಿದ್ರು, ಒದ್ದು ಒಳಗಡೆ ಹಾಕಿ ಕೇಸ್ ಹಾಕ್ತಾ ಇದ್ರು. ಸೊ ಆ ಹಿನ್ನೆಲೆಯಲ್ಲಿ ಅವರನ್ನು ನಾಲ್ಕು ಜನರನ್ನ ಇವತ್ತು ಟ್ರಾನ್ಸ್ಫರ್ ಮಾಡಿದ್ದಾರೆ. ನಾನು ಕಾಂಗ್ರೆಸ್ ಸರ್ಕಾರಕ್ಕೆ ಗೃಹ ಮಂತ್ರಿ ಕೇಳ್ತಾ ಇದ್ದೀನಿ, ಯಾಕೆ ಅವ್ರನ್ನೇ ಹೊರಗೆ ಹಾಕಿದ್ರೆ, ಅವ್ರನ್ನೇ ವರ್ಗಾವಣೆ ಯಾಕೆ ಮಾಡಿದ್ರೆ, ಏನು ತಪ್ಪು ಮಾಡಿದ್ರು ಅವರು? ಈ ಕಿಡಿಗೇಡಿಗಳ ಮೇಲೆ ಕೇಸ್ ಹಾಕಿದ್ದೇ ತಪ್ಪ? ಆ ಗಲಾಟೆಯನ್ನು ಎರಡೇ ಗಂಟೆಯಲ್ಲಿ ಹದ್ದು ಬಸ್ನಲ್ಲಿ ಹಿಡಿದಿದ್ದೇ ತಪ್ಪ? ಇನ್ನು ಒಂದು ಸಾವಿರ ಜನರನ್ನ ಸಿ ಸಿ ಕ್ಯಾಮ್ರಾದ ಮೂಲಕ ಗುರುತಿಸಿದ್ದೇ ತಪ್ಪಾಗಾದ್ರೆ, ಸೊ ಈ ರೀತಿಯ ಪ್ರಾಮಾಣಿಕ ದಕ್ಷ ಇವತ್ತು ಅಧಿಕಾರಿಗಳ ವರ್ಗಾವಣೆ ಮಾಡಿ ಪೊಲೀಸ್ ಇಲಾಖೆಯ ನೈತಿಕತೆಯನ್ನು ಕುಸಿಯುವಂತಹ ಪ್ರಯತ್ನವನ್ನು ಮಾಡ್ತಾ ಇರೋದು ಕಾಂಗ್ರೆಸ್ಸಿನ ನೀತಿ ಇದು. ಯಾಕೆ ಅಂದರೆ ಮುಸ್ಲಿಂ ತುಷ್ಟೀಕರಣ, ಮುಸ್ಲಿಂ ವೋಟ್ ಬ್ಯಾಂಕ್. ನಿಮಗೆ ಇನ್ನೇ ಇನ್ನೇನು ಬೇಡ, ನಿಮಗೆ ಸಂವಿಧಾನ ಬೇಡ, ಕಾನೂನು ಬೇಡ, ಸುರಕ್ಷತೆ ಬೇಡ, ಮುಸ್ಲಿಂ ವೋಟ್ ಮಾತ್ರ ಬೇಕು ಅನ್ನುವಂಥದ್ದು ಕಾಂಗ್ರೆಸ್ಸಿನ ನೀತಿ. ನೀವು ಬದಲಾಯಿಸದೇ ಇದ್ದರೆ ಈಗಾಗಲೇ ನೀವು ಇಡೀ ದೇಶದಲ್ಲಿ ಮೂಲೆ ಗುಂಪಾಗಿದ್ದೀರಿ, ಕಸದ ತೊಟ್ಟಿಯಲ್ಲಿ ಬಿದ್ದಿದ್ದೀರಿ. ಇನ್ನು ಕರ್ನಾಟಕದಲ್ಲೂ ಕೂಡ ನೀವು ಹೋಗೋದು ನಿಶ್ಚಿತ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಇನ್ನು ಸತೀಶ್ ಅವರನ್ನ ಗಡಿಪಾರ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇರೋದು ತಪ್ಪು. ಗಡಿಪಾರ್ ಮಾಡಬೇಕಾಗಿದ್ದು ಯಾರನ್ನ? ಮೌಲ್ವಿನ ಒಂದು ಗಡಿಪಾರ್ ಮಾಡ್ರಿ, ಅಲ್ಲಿ ಕಲ್ಲು ಎಸೆಯುವಂಥವ್ರನ್ನ ಗಡಿಪಾರ್ ಮಾಡೋದು ಬಿಟ್ಟು ಇವತ್ತು ಆ ಸತೀಶ್ ಅನ್ನುವಂಥ ಅಮಾಯಕನನ್ನ ಬಲಿಪಶು ಮಾಡುವಂಥ ಇವತ್ತು ನಿಮ್ಮ ನೀತಿ ಜನ ಉಗುಳುತ್ತಾ ಇದ್ದಾರೆ, ಜನ ಅರ್ಥಕೊಳ್ತಾ ಇದ್ದಾರೆ, ಚರ್ಚೆ ಮಾಡ್ತಾ ಇದ್ದಾರೆ.